Varthur Santhosh ಅವರು ಪಟ್ಟಿರ್ತಕ್ಕಂಥ ಹಗಲು ರಾತ್ರಿ ಅವನು ಪಟ್ಟಿರ್ತಕ್ಕಂಥ ಶ್ರಮದಿಂದ hallikar ಸಂತತಿನ ಉಳಿಸ್ಬೇಕಂತ ಏನು ಕರ್ನಾಟಕದ ಕರ್ನಾಟಕದಾದ್ಯಂತ ಹೆಸರು ಮಾಡಿರ್ತಕ್ಕಂಥ ನಮ್ಮ ವರ್ತೂರ್ ಸಂತೋಷ್ಗೆ ಜನರ ಬೆಂಬಲ, ಕರ್ನಾಟಕದ ಆಶೀರ್ವಾದದಿಂದ ಅವನು ಇಲ್ಲಿವರೆಗೂ ಫಿನಾಲೆಗೆ ಬಂದಿದ್ದಾನೆ. ಈಗ ಇನ್ನು ಮುಂದೆನೂ ಸಹ ಈಗಿಂದನೂ ನಾವು ನಾವು ವರ್ತೂರ್ Varthur santhosh ಪರವಾಗಿ ಪ್ರತಿಯೊಬ್ಬರು ಕರ್ನಾಟಕದ ಜನತೆ ಮತ ಮಾಡಬೇಕು. ಅವನಿಗೆ ಒಂದು ಜಿಯೋ ಸಿನಿಮಾ ಒಂದು ಆ್ಯಪ್ ಕೊಟ್ಟಿದ್ದಾರೆ. ಜಿಯೋ ಸಿನಿಮಾದಲ್ಲಿ ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ಒಬ್ಬೊಬ್ಬರು ತೊಂಬತ್ತೊಂಬತ್ತು ವೋಟ್ ಮಾಡ್ಬೋದು. ಆ ವೋಟ್ ಮುಖಾಂತರ ಇನ್ನೂ ಹೆಚ್ಚಿನ ಬಹುಮತಗಳಿಂದ ಅವನ್ನ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿ ಕರ್ನಾಟಕದ ಹೆಮ್ಮೆಯ ಪುತ್ರ, ರೈತನ ಮಗನು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ಸಾಧನೆ ಮಾಡ್ತಕ್ಕಂಥ ನಮ್ಮ ಸಂತೋಷ್ಗೆ ಎಲ್ಲರೂ ಬೆಂಬಲವಾಗಿ ನಿಂತ್ಕೋಬೇಕಂತ ಹೇಳ್ಬಿಟ್ಟು ಕರ್ನಾಟಕದ ಜನತೆ ಪರವಾಗಿ ಅವರ ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡು ನಾವು ಅವ್ರನ್ನ ಕೋರ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆ ಅವನಿಗೆ ಎಲ್ಲರೂ ವೋಟ್ ಮಾಡಿ ಒಂದು ಹೆಚ್ಚಿನ ಮತ ಮತ ಸಂಖ್ಯೆಯಲ್ಲಿ ಅವನ್ನ ಗೆಲ್ಲಿಸಿ ವರ್ತೂರು hallikar ಸಂತೋಷ್ನ ಜಯಶೀಲರನ್ನಾಗಿ ಮಾಡಿ ಆ ಹೊರಗಡೆ ತರಬೇಕು ಅಂತ ಎಲ್ಲರಲ್ಲೂ ಪ ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಜೈ hallikar.
ಸಮಸ್ತ ನಾಡಿನ ಜನತೆಗೆ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಏಕೆಂದರೆ ಒಬ್ಬ ಹಳ್ಳಿಯ ಮಗ, hallikar odeya Varthur ಸಂತೋಷನ ಫಿನಾಲೆವರೆಗೂ ತಂದುಕೊಟ್ಟಂಥ ಕರ್ನಾಟಕದ ಎಲ್ಲ ಜನತೆಗೂ ಮತ್ತು ರೈತ ಬಾಂಧವರಿಗೂ ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೇವೆ. ಈಗ ನಿಮ್ಮವಾದ ಪ್ರೋತ್ಸಾಹ, ಬೆಂಬಲ, ತಾವು ಹಾಕಿರ್ತಕ್ಕಂಥ ಮತಗಳಿಂದ Varthur Santhosh ಅವರು ಫಿನಾಲೆ ತಲುಪಿದ್ದಾರೆ. ಆ ಫಿನಾಲೆ ಕಪ್ಪು ಯಾರ ಕೈಯಲ್ಲಿ ಇರಬೇಕು? ಒಬ್ಬ ರೈತನ ಕೈಯಲ್ಲಿ, ಒಬ್ಬ ರೈತನ ಮಗನ ಕೈಯಲ್ಲಿ ಇರಬೇಕು ಅಂತೇಳಿ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಒಬ್ಬೊಬ್ಬರು ಜಿಯೋ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಒಬ್ಬೊಬ್ಬ ಮತ ಬಾಂಧವರು ಅವರಿಗೆ ತೊಂಬತ್ತೊಂಬತ್ತು ಮತಗಳನ್ನು ನೀಡಿ ಏನು ಇಲ್ಲಿವರೆಗೂ ಫಿನಾಲೆವರೆಗೂ ತಂದುಕೊಟ್ಟಿದ್ದೀರೋ ತಾವೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ರೈತ ಮಗನ ಮೇಲೆ ಇರಲಿ. ರೈತರು, ರೈತ ಬಾಂಧವರು ಕರ್ನಾಟಕ ಜನತೆಗೆ ಒಬ್ಬರಿಂದ ಇಬ್ಬರಿಂದ ಸಾಧ್ಯ ಇಲ್ಲ. ಇಡೀ ಕರ್ನಾಟಕದ ಜನತೆಗೆ ಆತನಿಗೆ ಹೆಚ್ಚು ಮತಗಳನ್ನು ನೀಡಿ ಇಲ್ಲಿವರೆಗೂ ತಗೊಂಬಂದಿದ್ದೀರಾ. ಇನ್ನು ಕೊನೆಯ ಹಂತದಲ್ಲಿ ಇದ್ದಾರೆ. ತಾವೆಲ್ಲ ಆಶೀರ್ವಾದ ಮಾಡಿ ಒಬ್ಬ ಏನು ಈ ತೆಲುಗು ಬಿಗ್ ಬಾಸ್ನಲ್ಲಿ ಒಬ್ಬ ರೈತನಿಗೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರೋ ಆ ರಾಜ್ಯದ ಜನತೆ, ಅದೇ ರೀತಿ ನಮ್ಮ ಕರ್ನಾಟಕದ ಜನತೆಗಳು ಎಲ್ಲರನ್ನೂ ಒಬ್ಬ ರೈತನ ಮಗನಿಗೆ ತಾವೆಲ್ಲ ಆಶೀರ್ವಾದ ಮಾಡಿ ಈ ಫಿನಾಲೆ ಸೀಸನ್ ಹತ್ತರ ಈ ಕಪ್ಪನ್ನು ಒಬ್ಬ ರೈತ Varthur Santhosh ಎತ್ಕೊಂಡು ಬರಬೇಕು ಅಂತ ಹೇಳಿದ್ರೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ತಾವೆಲ್ಲ ಇಲ್ಲಿವರೆಗೂ ಏನು ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಮಾಡಿದ್ದೀರೋ, ಒಬ್ಬ ನಿಷ್ಠಾವಂತ, ಒಬ್ಬ ಪ್ರಾಮಾಣಿಕ, ಯಾವುದೇ ಒಬ್ಬರ ಮೇಲೆ ಒಂದು ಹಿತನುಡಿಗಳನ್ನ ನುಡ್ಕೊಂಡು ಬಂದಿದ್ದಾನೆ ಹೊರತು ಅಲ್ಲಿ ಏನು ಗೇಮ್ ಮಾಡೋದಕ್ಕೆ ಹೋಗಿಲ್ಲ. ತಾವೆಲ್ಲ ನೋಡಿದ್ದೀರಾ Varthur Santhosh ಯಾವ ರೀತಿ ಆಟ ಆಡಿದ್ದಾರೆ, ಅವ್ರನ್ನ ಯಾವ ರೀತಿ ನೀವು ತೊಗೊಂಬಂದಿದ್ದೀರಾ. ಆತನು ಮನೆಯಲ್ಲಿ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ನಾನು ಹೊರಗಡೆ ಬರ್ತೀನಿ ಅಂದವಾಗ ನೀವು ಕರ್ನಾಟಕದ ಜನತೆನೇ ಆತನಿಗೆ ಮತ ಕೊಟ್ಟು ಇಲ್ಲಿವರೆಗೂ ಫಿನಾಲೆವರೆಗೂ ತಲುಪಿಸಿದ್ದೀರಾ. ತಾವೆಲ್ಲ ಏನೇ ಆಗಲಿ Varthur Santhosh ಅವ್ರನ್ನ ಗೆದ್ದು ಒಂದು ಕರ್ನಾಟಕದಲ್ಲಿ ರೈತನ ಮಗ ಗೆದ್ದಿದ್ದಾನೆ ಅಂತೇಳಿ ಒಂದು ಇತಿಹಾಸನ ಸೃಷ್ಟಿ ಮಾಡೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಜೈ hallikar, ಜೈ ವರ್ತೂರ್.
Hallikar Varthur ಸಂತೋಷ್ಗೆ, hallikar Varthur ಸಂತೋಷ್ಗೆ, hallikar Varthur ಸಂತೋಷ್ಗೆ, hallikar Varthur ಸಂತೋಷ್ಗೆ.